ಅಹಮದಾಬಾದ್ನ ಮೆಗಾನಿನಗರ ಪ್ರದೇಶದಲ್ಲಿ ಇಂದು ಭೀಕರ ವಿಮಾನ ದುರಂತ ಸಂಭವಿಸಿದೆ. ಏರ್ ಇಂಡಿಯಾದ Boeing seven eight seven eight Dreamliner ವಿಮಾನ ಲಂಡನ್ಗೆ ತೆರಳುತ್ತಿದ್ದ A I one seven one flight take off ಆದ ಕೆಲವೇ ಕ್ಷಣಗಳಲ್ಲಿ ತುರ್ತು ಸಿಗ್ನಲ್ ನೀಡಿದ ಬಳಿಕ ರನ್ವೇನಿಂದ ದೂರವಿದ್ದ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡದ ಮೇಲೆ ಬಿದ್ದಿತು. ವಿಮಾನದಲ್ಲಿ ಒಟ್ಟು ಇನ್ನೂರ ನಲವತ್ತೆರಡು ಮಂದಿ ಇದ್ದರು. ಇದರಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರು ಹಾಗೂ ಹನ್ನೆರಡು ಸಿಬ್ಬಂದಿ ಸೇರಿದ್ದರು. ಸ್ಥಳೀಯ ಪೊಲೀಸರು ಮತ್ತು ರಕ್ಷಣಾ ತಂಡಗಳ ಪ್ರಕಾರ ಕನಿಷ್ಠ ಇನ್ನೂರ ನಾಲ್ಕು ಮಂದಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಹಲವರು ಗಂಭೀರ ಗಾಯಗೊಂಡು ಅಹಮದಾಬಾದ್ನ ವಿವಿಧ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ರಕ್ಷಣಾ ಕಾರ್ಯ ಇನ್ನೂ ನಡೆಯುತ್ತಿದೆ. ವಿಮಾನದಲ್ಲಿ ಮಾಜಿ ಗುಜರಾತ್ ಮುಖ್ಯಮಂತ್ರಿ ವಿಜಯ ರೂಪಾಣಿ ಸಹ ಪ್ರಯಾಣಿಸುತ್ತಿದ್ದು, ಅವರು ಕೂಡ ಈ ದುರಂತದಲ್ಲಿ ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಪೊಲೀಸರಿಂದ ದೃಢಪಟ್ಟಿದೆ. ವಿಮಾನ ಬಿದ್ದ ತಕ್ಷಣ ಭೀಕರ ಬೆಂಕಿ ಹೊತ್ತಿಕೊಂಡಿದ್ದು, ಆಮ್ಲಜನಕ ಟ್ಯಾಂಕುಗಳು ಸಿಡಿದ ಪರಿಣಾಮ ಹಾಸ್ಟೆಲ್ನ ಒಳಗಿದ್ದ ಕೆಲವು ವೈದ್ಯಕೀಯ ವಿದ್ಯಾರ್ಥಿಗಳು ಸಹ ಸಾವಿಗೀಡಾದರು. ಪ್ರಧಾನಿ ನರೇಂದ್ರ ಮೋದಿ ಈ ದುರಂತಕ್ಕೆ ತೀವ್ರ ದುಃಖ ವ್ಯಕ್ತಪಡಿಸಿದ್ದು, ಇದು ಹೃದಯ ವಿದ್ರಾವಕ ಘಟನೆಯಾಗಿದ್ದು, ರಾಷ್ಟ್ರದ ಪರವಾಗಿ ನಾನು ಸಂತ್ರಸ್ತರ ಕುಟುಂಬಗಳಿಗೆ ಸಹಾನುಭೂತಿ ವ್ಯಕ್ತಪಡಿಸುತ್ತೇನೆ ಎಂದು ಹೇಳಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ತಕ್ಷಣ ಅಹಮದಾಬಾದ್ಗೆ ಭೇಟಿ ನೀಡಿ ಪರಿಸ್ಥಿತಿಯ ಅವಲೋಕನ ನಡೆಸಿದ್ದಾರೆ. ಇದೀಗ ಡಿಜಿಸಿಎ, ಎಎಐಬಿ, ಬೋಯಿಂಗ್ ಹಾಗೂ ಎನ್ಟಿಎಸ್ಬಿ ತಜ್ಞರೊಂದಿಗೆ ದುರಂತದ ತನಿಖೆ ಆರಂಭಗೊಂಡಿದೆ. ವಿಮಾನದ ಬ್ಲ್ಯಾಕ್ ಬಾಕ್ಸ್ ಹಾಗೂ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸಂಗ್ರಹಿಸಲಾಯಿತೆಂಬ ಮಾಹಿತಿ ಲಭಿಸಿದೆ. ವಿಮಾನ ಅಪಘಾತದಿಂದ ನಲವತ್ತು ವರ್ಷದ ಬ್ರಿಟಿಷ್ ನಾಗರಿಕ ವಿಶ್ವಾಸ್ ಕುಮಾರ್ ರಮೇಶ್ ಬದುಕುಳಿದಿರುವುದು ಬೆಳಕಿಗೆ ಬಂದಿದೆ. ಅವರು ತಮ್ಮ ಸಹೋದರ ಅಜಯ್ ಕುಮಾರ್ ರಮೇಶ್ ಜೊತೆಗೆ ಲಂಡನ್ಗೆ ಹಾರುತ್ತಿದ್ದಾಗ ದುರಂತ ಸಂಭವಿಸಿತು. ವಿಶ್ವಾಸ್ ಅವರು ಹೇಳಿದ್ದು, ಟೇಕ್ ಆಫ್ ಆದ ಮೂವತ್ತು ಸೆಕೆಂಡಿನಲ್ಲಿ ಎದ್ದು ಬಂದ ಶಬ್ದ, ತಕ್ಷಣವೇ ವಿಮಾನ ಬಿದ್ದು ಬೆಂಕಿ ಹತ್ತಿತ್ತು. ಕಣ್ಣು ತೆರೆದಾಗ ನನ್ನ ಸುತ್ತಲೂ ಶವಗಳು, ವಿಮಾನದ ಅವಶೇಷಗಳು ಇವೆ. ನಾನು ಹೆದರಿ ಎದ್ದು ಓಡಿದೆ. ಯಾರೋ ನನ್ನನ್ನು ಆಂಬ್ಯುಲೆನ್ಸ್ಗೆ ಕೂರಿಸಿ ಆಸ್ಪತ್ರೆಗೆ ಕರೆದೊಯ್ದರು ಎಂದು ಹೇಳಿದ್ದಾರೆ. ಅವರಿಗೆ ಎದೆ, ಕಾಲು ಮತ್ತು ಕಣ್ಣಿಗೆ ಗಂಭೀರ ಗಾಯವಾಗಿದೆ. ಅವರು ತನ್ನ ಸಹೋದರ ಅಜಯ್ ಪ್ರಯಾಣದಲ್ಲಿದ್ದರು ಎಂದು ಹೇಳಿದ್ದು, ಅವರು ಬೇರೆ ಸೀಟಿನಲ್ಲಿ ಕುಳಿತಿದ್ದರು. ಈಗ ಯಾರಿಗೂ ಪತ್ತೆಯಾಗಿಲ್ಲ ಎಂದು ಹೇಳಲಾಗುತ್ತಿದೆ.
ಮಧ್ಯಪೂರ್ವದಲ್ಲಿ ಮತ್ತೊಂದು ದೊಡ್ಡ ಯುದ್ಧ ಭೀತಿ ಕೇಳಿಬರುತ್ತಿವೆ. ಇಸ್ರೇಲ್ ಈಗ ಇರಾನ್ನ ಅಣ್ವಸ್ತ್ರ ಸೈಟ್ಗಳ ಮೇಲೆ ದಾಳಿ ಮಾಡಲು ಸಂಪೂರ್ಣ ಸಿದ್ಧವಾಗಿದೆ ಎಂಬ ಮಾಹಿತಿ ಅಮೆರಿಕ ಮತ್ತು ಯುರೋಪಿನ ಹಿರಿಯ ಅಧಿಕಾರಿಗಳಿಂದ ಲಭ್ಯವಾಗಿದೆ. ಈ ಸುದ್ದಿ ಹೊರಬಿದ್ದ ಬೆನ್ನಲ್ಲೇ ಅಮೆರಿಕ ತನ್ನ ಪಶ್ಚಿಮ ಏಷ್ಯಾ ಪ್ರದೇಶದ ಕೆಲವು ಅಧಿಕಾರಿಗಳನ್ನು ತಾತ್ಕಾಲಿಕವಾಗಿ ಹಿಂಪಡೆದಿದೆ ಎಂದು ಹೇಳಲಾಗುತ್ತಿದೆ. ಇಸ್ರೇಲ್ ದಾಳಿ ಮಾಡುವ ನಿರ್ಧಾರದಿಂದ ಅಮೆರಿಕವು ಅಲರ್ಟ್ನಲ್ಲಿ ಇರುತ್ತದೆ. ಕೆಲ ವರದಿಗಳ ಪ್ರಕಾರ ಇಸ್ರೇಲ್ ಈ ದಾಳಿಯನ್ನು ಅಮೆರಿಕದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ನಡೆಸಬಹುದು ಎಂದು ಹೇಳಲಾಗುತ್ತಿದೆ. ಇತರೆ ಕೆಲವು ಸುದ್ದಿಗಳು ಇಸ್ರೇಲ್ನ ದಾಳಿ ತೀರ್ಮಾನವು ಕೊನೆಯ ಹಂತದಲ್ಲಿದೆ ಎಂದು ಸೂಚಿಸುತ್ತಿವೆ. ವಿಶೇಷವಾಗಿ ಇತ್ತೀಚೆಗೆ ನಡೆದ ಟ್ರಂಪ್ ಮತ್ತು ನೆತನ್ಯಾಹು ನಡುವೆ ನಲವತ್ತು ನಿಮಿಷಗಳ ಫೋನ್ ಕಾಲಿನ ನಂತರ ತೀವ್ರ ಕುತೂಹಲ ಮೂಡಿಸಿದೆ ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಪ್ರತಿಯಾಗಿ ಇರಾನ್ ಬಹಳ ಕಠಿಣವಾಗಿ ಸ್ಪಂದಿಸಿದೆ. ನಾವು ಸಿದ್ಧವಾಗಿದ್ದೇವೆ, ಯಾರಾದರೂ ದಾಳಿ ಮಾಡಿದರೆ ತೀವ್ರ ಪ್ರತ್ಯುತ್ತರ ನೀಡಲಾಗುತ್ತದೆ ಎಂದು ಇರಾನ್ ಎಚ್ಚರಿಸಿದೆ. ಹೌತಿ ಬಂಡುಕೋರರು ಕೂಡ ಇರಾನ್ ಮೇಲೆ ದಾಳಿ ಆದರೆ ನಾವು ಯುದ್ಧ ಆರಂಭಿಸುತ್ತೇವೆ ಎಂಬ ಬಹಿರಂಗ ಬೆದರಿಕೆಯನ್ನು ಅಮೆರಿಕ ಮತ್ತು ಇಸ್ರೇಲ್ಗೆ ನೀಡಿದ್ದಾರೆ. ಅಂತಾರಾಷ್ಟ್ರೀಯ ಅಣ್ವಸ್ತ್ರ ನಿಯಂತ್ರಣ ಸಂಸ್ಥೆಯ ಮುಖ್ಯಸ್ಥ ಕೂಡ ಎಚ್ಚರಿಕೆ ನೀಡಿದ್ದಾರೆ. ಇಸ್ರೇಲ್ ದಾಳಿ ಮಾಡಿದರೆ ಇರಾನ್ ಅಣ್ವಸ್ತ್ರ ಅಭಿವೃದ್ಧಿ ಮಾಡುವ ದಿಕ್ಕಿಗೆ ಹೋಗಬಹುದು ಎಂಬ ಭೀತಿಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಹಲವಾರು ದೇಶಗಳು ಯುದ್ಧದ ಸಾಧ್ಯತೆ ಇರುವುದರಿಂದ ತಮ್ಮ ನೌಕಾಪಡೆಗಳು ಮತ್ತು ಗಡಿಯ ಭದ್ರತೆಗಳನ್ನು ಹೆಚ್ಚಿಸುತ್ತಿವೆ. ಪ್ರಪಂಚದ ಭದ್ರತೆಗೆ ಗಂಭೀರ ಬೆದರಿಕೆಯಂತೆ ಈ ಬೆಳವಣಿಗೆ ರೂಪುಗೊಳ್ಳುತ್ತಿದೆ. ಇಡೀ ಪ್ರಪಂಚದ ಕಣ್ಣು ಇಸ್ರೇಲ್ ಇರಾನ್ ನಡುವೆ ನಡೆಯುವ ಈ ಸಾಂದರ್ಭಿಕ ಸಂಘರ್ಷದ ಮೇಲೆ ನೆಟ್ಟಿರಿಸಿದೆ. ಕೆನಡಾದ ಪೀಲ್ ಪೊಲೀಸ್ ಇಲಾಖೆ ಇತ್ತೀಚೆಗಿನ ಪ್ರಾಜೆಕ್ಟ್ ಪೆಲಿಕಾನ್ ಎನ್ನುವ ಭಾರೀ ಮಾದಕ ವಸ್ತು ಬಸ್ಟ್ನಲ್ಲಿ ನಾನ್ನೂರ ಎಪ್ಪತ್ತೊಂಬತ್ತು ಕೆಜಿ ಕೋಕೆನ್ ವಶಪಡಿಸಿಕೊಂಡಿದೆ. ಇದರ ಮೌಲ್ಯ ಸುಮಾರು ಐವತ್ತು ಮಿಲಿಯನ್ ಡಾಲರ್. ಇತಿಹಾಸದಲ್ಲಿಯೇ ಈ ಪ್ರದೇಶದಲ್ಲಿ ನಡೆದ ಅತಿ ದೊಡ್ಡ ಡ್ರಗ್ ಬಸ್ಟ್ ಎಂದು ವರದಿಯಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಒಟ್ಟು ಒಂಬತ್ತು ಮಂದಿಯನ್ನು ಬಂಧಿಸಲಾಗಿದೆ. ಅವರಲ್ಲಿ ಏಳು ಮಂದಿ ಭಾರತೀಯ ಮೂಲದವರು, ಬಹುತೇಕ ಪಂಜಾಬ್ ಮೂಲದವರು ಎಂದು ವರದಿಯಾಗಿದೆ. ತನಿಖೆಯಲ್ಲಿ ಶಾಕ್ ಕೊಡುವ ಸಂಗತಿಗಳು ಹೊರಬಂದಿವೆ. ಈ ಮಾದಕ ವಸ್ತು ಚಟುವಟಿಕೆಯಿಂದ ಉಂಟಾದ ಹಣವನ್ನು ಖಲಿಸ್ತಾನಿ ಅತಿವಾದಿ ಚಟುವಟಿಕೆಗಳಿಗೆ ಬಳಸಲಾಗುತ್ತಿತ್ತು ಎಂಬ ಶಂಕೆ ವ್ಯಕ್ತವಾಗಿದೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ, ಖಲಿಸ್ತಾನಿ ಸಂಘಟನೆಗಳು ಮತ್ತು ಮೆಕ್ಸಿಕನ್ ಕಾರ್ಟೆಲ್ಗಳ ನಡುವೆ ಅಂತಾರಾಷ್ಟ್ರೀಯ ಮಾದಕ ವಸ್ತು ಜಾಲವಿರುವುದಕ್ಕೆ ಇದೊಂದು ಮಹತ್ವದ ಪುರಾವೆ ಎಂಬಂತೆ ತೋರುತ್ತಿದೆ. ಕೋಕೆನ್ ಅನ್ನು ಅಮೆರಿಕದಿಂದ ಲಾರಿಗಳ ಮೂಲಕ ಕಾನೂನು ಬಾಹಿರವಾಗಿ ಕೆನಡಾಕ್ಕೆ ಸಾಗಿಸಲಾಗುತ್ತಿತ್ತು. ಈ ಲಾರಿಗಳು ಗಡಿ ದಾಟುತ್ತಿದ್ದ ವೇಳೆ ಪೀಲ್ ಪೊಲೀಸರ ಅತಿದೊಡ್ಡ ತನಿಖಾ ಕಾರ್ಯಾಚರಣೆಯಿಂದ ಪತ್ತೆಯಾಗಿವೆ. ಈ ಕಾರ್ಯಾಚರಣೆ ನಿರಂತರವಾಗಿ ನಾಲ್ಕು ತಿಂಗಳ ಕಾಲದಿಂದ ನಡೆಸಲಾಗಿತ್ತು ಎಂದು ಹೇಳಲಾಗುತ್ತಿದೆ. ಈ ಬೆಳವಣಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಇತ್ತೀಚಿನ ಕೆನಡಾ ಭೇಟಿಯ ಮುನ್ನ ಸದ್ಯದ ಗಂಭೀರ ರಾಜತಾಂತ್ರಿಕ ಬೆಳವಣಿಗೆಗೂ ಕಾರಣವಾಗಿದೆ. ಭಾರತವನ್ನು ಗುರಿಯಾಗಿಟ್ಟುಕೊಂಡು ಕೆಲಸ ಮಾಡುತ್ತಿರುವ ಅತಿವಾದಿ ಗುಂಪುಗಳ ಹಣಕಾಸು ಮೂಲಗಳು ಬಹಿರಂಗವಾಗಿರುವುದು ಭಾರತ ಕೆನಡಾ ನಡುವಿನ ಸಂಬಂಧಕ್ಕೆ ಮತ್ತಷ್ಟು ಒತ್ತಡ ತರಲಿದೆ. ಪ್ರಾಜೆಕ್ಟ್ ಪೆಲಿಕಾನ್ ಪ್ರಕರಣದಿಂದ ಭಾರತದ ವಿರುದ್ಧ ನಡೆಯುತ್ತಿರುವ ಮಾದಕ ವಸ್ತು ಆಧಾರಿತ ಭಯೋತ್ಪಾದನೆ ತೀವ್ರತೆ ಮತ್ತಷ್ಟು ಸ್ಪಷ್ಟವಾಗಿದೆ.
Serve is a very, very simple message. If you target our community, if you attempt to take advantage of the vulnerable in our community, we will arrest you and bring you to justice. And even as we sit here today, our team is out there doing just that. Our work isn't done, and if you come to Peel to do these types of things, you can expect you will be arrested and charged, regardless of where in the world you are.
BSF ಯೋಧರಿಗೆ ಕೊಟ್ಟ ಹಳೆಯ ಹಾಗೂ ಅಜಾಗರೂಕವಾಗಿ ಬಳಕೆಯಲ್ಲಿದ್ದ ಕೊಳೆತ ರೈಲು ಕೋಚ್ಗಳ ವಿಚಾರದಲ್ಲಿ ದೊಡ್ಡ ವಿವಾದ ಉಂಟಾಗಿದೆ. ಈ ಕೋಚ್ಗಳಲ್ಲಿ ಕುರ್ಚಿಗಳು ಮುರಿದಿದ್ದವು, ಶೌಚಾಲಯಗಳು ಕೊಳೆತ ಸ್ಥಿತಿಯಲ್ಲಿ ಹಾಗೂ ಆಂತರಿಕ ವಾತಾವರಣ ತುಂಬಾ ಕೆಟ್ಟದಾಗಿತ್ತು ಎಂದು ದೂರಿದ್ದಾರೆ. ಈ ಘಟನೆ ಅಮರನಾಥ ಯಾತ್ರೆಗಾಗಿ ಯೋಧರನ್ನು ತ್ರಿಪುರದಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ಕಳಿಸುವ ಸಂದರ್ಭದಲ್ಲೇ ನಡೆದಿದೆ. ಯೋಧರು ಆ ರೈಲಿನಲ್ಲಿ ಪ್ರಯಾಣಿಸಲು ಆಕ್ಷೇಪ ವ್ಯಕ್ತಪಡಿಸಿದರು. ಈ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ದೊಡ್ಡ ವಿರೋಧದ ಮಧ್ಯೆ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ತಕ್ಷಣ ಕ್ರಮ ತೆಗೆದುಕೊಂಡಿದ್ದು, ನಾಲ್ಕು ಹಿರಿಯ ಅಧಿಕಾರಿಗಳನ್ನು ಅಮಾನತುಗೊಳಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಪ್ರಕರಣದ ತನಿಖೆಗಾಗಿ ವಿಶೇಷ ತಂಡ ರಚಿಸಲಾಗಿದೆ ಎಂದು ಹೇಳಿದ್ದಾರೆ. ಈ ಬೆಳವಣಿಗೆ ಕುರಿತು ಪ್ರತಿಪಕ್ಷಗಳು ಕೇಂದ್ರ ಸರ್ಕಾರವನ್ನು ಟೀಕಿಸಿದ್ದು, ಇದು ದೇಶದ ಭದ್ರತಾ ಪಡೆಯ ಗೌರವಕ್ಕೆ ಧಕ್ಕೆ ತರುವ ಘಟನೆ ಎಂದು ಹೇಳಿದ್ದಾರೆ. ಸುದ್ದಿ ವೈರಲ್ ಆದ ನಂತರ ರೈಲ್ವೆ ಇಲಾಖೆ ಇನ್ನೊಂದು ವಿಶೇಷ ರೈಲನ್ನು ಒದಗಿಸಿತು. ಆದರೆ ಪ್ರಸ್ತುತ ಪ್ರಕರಣದ ಬಗ್ಗೆ ತನಿಖೆ ಮುಂದುವರೆದಿದ್ದು, ಭದ್ರತಾ ಪಡೆಯ ಸೌಕರ್ಯದ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಕೇಳಿಬರುತ್ತಿದೆ.